Hi friends, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ನಗ್ನಗ್ತಾ ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಇವತ್ತು ಒಂದು ಒಳ್ಳೆಯದಾದ ಒಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇವತ್ತು ನಾನು ಲಡ್ಡುನ ಮಾಡ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಹಾಗೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ, ಕ್ಲೀನಾಗಿ ನೀವು ಕೂಡ ಇದೇ ರೀತಿಯಲ್ಲಿ ಇದಕ್ಕಿಂತ ಇನ್ನೂ ಚೆನ್ನಾಗಿ ಕೂಡ ನೀವು ಮಾಡ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ವಿಡಿಯೋನ ನೋಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಸಕ್ಕರೆನ ಬಳಸ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಅಡುಗೆ ಸೋಡಾ ಕೂಡ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನಿಲ್ಲಿ ಅರಿಶಿನದ ಪುಡಿ ಕೂಡ ತಗೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಗೋಡಂಬಿ, ದ್ರಾಕ್ಷಿ, ಹಾಗೆಯೇ ನಾಲ್ಕು ನಾಲ್ಕರಿಂದ ಒಂದು ಐದು ಲವಂಗ ಕೂಡ ಬಳಸ್ತಾ ಇದ್ದೀನಿ. ಹಾಗೆ ಫ್ಲೇವರ್ಗೆ ಏಲಕ್ಕಿ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನು ತುಪ್ಪ ಬಳಸ್ತಾ ಇದ್ದೀನಿ. ನಂತರ ಇವಾಗ ನಾನು ಒಂದು ಕಪ್ಪಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ಮೊದಲನೇದಾಗಿ ನಾವು ಜರಡಿ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ರೀತಿ ಗಂಟುಗಳಿರಬಾರ್ದು. ಹಾಗಾಗಿ ನಾವು ಒಂದು ಒಮ್ಮೆ ನಾವು ಯಾವುದೇ ಹಿಟ್ಟುಗಳಾಗಲಿ ನಾವು ಜರಡಿ ಮಾಡಿ ಬಳಸೋದು ಒಳ್ಳೆಯದು. ಈಗ ಜರಡಿ ಮಾಡ್ಕೊಂಡಿದ್ದಾಗಿದೆ. ಇದು ಇದು ಕಲ್ಲರಿಗೋಸ್ಕರ ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಹಾಗೆ ಅಡುಗೆ ಸೋಡಾ ನೋಡಿ ಇಷ್ಟೇ ಇಷ್ಟು ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಇದನ್ನು ಮೊದಲನೇದಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸ್ವಲ್ಪ ಸ್ವಲ್ಪ ನಾವಿಲ್ಲಿ ನೀರನ್ನ ಸೇರಿಸ್ಬಿಟ್ಟು ಸ್ವಲ್ಪ ನಾವು ಇದನ್ನು ತೆಳ್ಳಗೆ, ತುಂಬ ತೀರಾ ತೆಳ್ಳಗೂ ಅಲ್ಲ, ನಾನು ತೋರಿಸ್ತೀನಿ ಆ ಒಂದು ವಿಧಾನದಲ್ಲಿ ನಾವು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಾನಿಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಸುಮಾರು ಏನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿ ಸ್ವೀಟ್ ಆಗುತ್ತೆ. ಹಾಗೆ ಇವಾಗ ಮತ್ತೊಮ್ಮೆ ಸ್ವಲ್ಪ ನಾನು ಇವಾಗ ನೀರನ್ನ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿರಬೇಕು. ಹಾಗೆ ಸ್ಪೂನಲ್ಲಿ ಸಹ ತೋರಿಸ್ತೀನಿ ನೋಡಿ, ಈ ಥರ ಗಟ್ಟಿಯಾಗಿರಬೇಕು ಸ್ವಲ್ಪ. ನಾವು ಬಜ್ಜಿ ಬೋಂಡ ಮಾಡ್ಕೊಳ್ತೀವಲ್ವ, ಆ ರೀತಿನಲ್ಲಿ ನೀವು ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ ನಾನಿಲ್ಲಿ ಎರಡು ಜಾರ್ಲಿನ ಬಳಸ್ತಾ ಇದ್ದೀನಿ. ಹಾಗೆ ನೋಡಿ ಹಿಟ್ಟು ಕೂಡ ಇವಾಗ ರೆಡಿ ಆಗಿದೆ. ಈಗ ನಾನು ಎಣ್ಣೆ ಸ್ವಲ್ಪ ಚೆನ್ನಾಗಿ ನಾವು ಕಾಯಿಸ್ಕೊಳ್ಬೇಕಾಗತ್ತೆ. ಹಾಗೆ ನೋಡಿ ನಾವು ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಬೂಂದಿ. ಇದು ನಾವು ಎಣ್ಣೆಗೆ ಹಾಕಿದ ಮೇಲೆ ಇದನ್ನು ಯಾವುದೇ ಕಾರಣಕ್ಕೂ ನಾವು ಜಾಸ್ತಿ ಹೊತ್ತು ಬಿಡಬಾರ್ದು. ಏನಿಲ್ಲ ಅಂದರೂ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡ್ ಒಳಗಡೆ ನಾವು ಇದನ್ನು ತೆಗಿಬೇಕಾಗತ್ತೆ. ನೋಡಿ ಇದು ಕ್ರಿಸ್ಪಿ ಆದರೆ ನಾವು ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡಿ ಜಸ್ಟ್ ಒಂದು ಹತ್ತರಿಂದ ಹದಿನೈದು ಸೆಕೆಂಡಲ್ಲಿ ನಾವು ಇದನ್ನು ತೆಗಿಬೇಕು. ನೋಡಿ ಈಗ ಇದು ರೆಡಿ ಆಗಿದೆ. ಇದು ಇದನ್ನು ಕಂಪ್ಲೀಟ್ ನಾನು ಇವಾಗ ತೆಗಿತಾ ಇದ್ದೀನಿ. ಕಂಪ್ಲೀಟ್ ಇದನ್ನು ಇವಾಗ ಈ ರೀತಿನಲ್ಲಿ ನಾವು ಜಾರ್ಲಿನ ಬಳಸೋದ್ರಿಂದ ನಾವು ಕ್ಲೀನಾಗಿ ಇದೆಲ್ಲ ಬರುತ್ತೆ ಬೂಂದಿ. ಹಾಗೆ ತೆಗೆಯೋದು ಕೂಡ ತುಂಬಾ ಸುಲಭ. ಈಗ ಎಲ್ಲನೂ ನಾನು ತೆಗೆದಿದ್ದೀನಿ. ಇದನ್ನು ಆದಷ್ಟು ಸ್ವಲ್ಪ ಚೆನ್ನಾಗಿ ನೋಡಿ ಈ ಥರ ಶೋಧಿಸ್ಕೊಳ್ಳಿ ಎಣ್ಣೆನ. ನಂತರ ಈಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈಗ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ.
ಯಾವ ರೀತಿ ಬಂದರೂ ಪರವಾಗಿಲ್ಲ, ಬಟ್ ಬೇಯಿಸ್ಕೊಳಕ್ಕೆ ಹೋಗಬೇಡಿ ಜಾಸ್ತಿ ಹೊತ್ತು. ತುಂಬ ಕ್ರಿಸ್ಪಿ ಆದರೆ ಚೆನ್ನಾಗಿರೋದಿಲ್ಲ, ಅದು ಖಾರ ಬೂಂದಿ ಆಗಿಬಿಡುತ್ತೆ. ಸೊ ಆದಷ್ಟು ಈ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ಇದನ್ನು ಕೂಡ ಇವಾಗ ನಾನು ತೆಗೆದು ಇವಾಗ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಆದಷ್ಟು ಶೋಧಿಸ್ಕೊಂಡು ಮಾಡಿ. ನಾನಿಲ್ಲಿ ಕಮ್ ಸಂಪೂರ್ಣವಾಗಿ ನಾನಿಲ್ಲಿ ಕೊಬ್ಬರಿ ಎಣ್ಣೆಯಲ್ಲೇ ಮಾಡ್ತಾ ಇರೋದು. ಕೊಬ್ಬರಿ ಎಣ್ಣೆ ಆರೋಗ್ಯಕ್ಕೆ ಭಾಳನೇ ಒಳ್ಳೆಯದು, ಹಾಗಾಗಿ ನಾನು ಕೊಬ್ಬರಿ ಎಣ್ಣೆಯಲ್ಲೇ ಅಡುಗೆನ ಮಾಡೋದು. ಇವಾಗ ನಾನು ಪ್ರತಿಯೊಂದನ್ನು ಬೂಂದಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನಂತರ ಇವಾಗ ಒಂದು ಚಿಕ್ಕದು ಒಂದು ಪ್ಯಾನಿಗೆ ಇವಾಗ ನಾನು ಒಂದು ಅರ್ಧ ಟೇಬಲ್ ಸ್ಪೂನು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಗೋಡಂಬಿ, ದ್ರಾಕ್ಷಿ, ಲವಂಗ ಎಲ್ಲನೂ ನಾವಿಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಕಂದು ಬಣ್ಣ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡಿಕೊಂಡು ಇದನ್ನು ನಾನು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ನಾನು ಇವಾಗ ಒಂದು ಕಪ್ಪಷ್ಟು ನಾನು ಸಕ್ಕರೆನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪಿಗೆ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪು ನಾನಿಲ್ಲಿ ನೀರನ್ನ ಬಳಸಿದ್ದೀನಿ. ಹಾಗೆ ಇದನ್ನು ಇವಾಗ ಫಸ್ಟ್ ಕರಗಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಸಕ್ಕರೆನಲ್ಲೂ ಸಹ ಕೆಲವೊಂದು ಧೂಳಿರುತ್ತೆ. ಹಾಗಾಗಿ ನಾನಿಲ್ಲಿ ಶೋಧಿಸ್ಕೊಂಡು ಈಗ ಇನ್ನೊಂದು ನಾನು ಪ್ಯಾನಿಗೆ ಶೋಧಿಸ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಒಂದು ಎಳೆ ಪಾಕ ಬರಬೇಕು. ಒಂದು ಐದರಿಂದ ಆರು ನಿಮಿಷ ಹಾಗೆ ಬಿಡಿ, ಇದಕ್ಕೆ ಒಂದು ಒಂದು ಎಳೆ ಪಾಕ ಬರುತ್ತೆ. ಅದು ಪಾಕ ಆಗ್ತಾ ಇರಲಿ. ನೋಡಿ, ಬೂಂದಿ ಈ ಥರ ಸಾಫ್ಟಾಗಿರಬೇಕು, ಈ ಥರ ಮಾಡ್ಕೊಳ್ಳಿ. ಹಾಗೆ ಇವಾಗ ನೋಡಿ, ಇಲ್ಲಿ ಇದು ಒಂದೆಳೆ ಪಾಕ ಬರ್ತಾ ಇದೆ. ಈಗ ತೋರಿಸ್ತೀನಿ ಒಂದೆಳೆ ಪಾಕನ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿಯಾಗಿ ಬರಬೇಕು. ಇದು ಇವಾಗ ರೆಡಿಯಾಗಿದೆ. ಇದಕ್ಕೆ ನಾನು ಇವಾಗ ಮಾಡಿ ಇಟ್ಕೊಂಡಿರುವಂತಹ ಬೂಂದಿನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಏಲಕ್ಕಿ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ಟವ್ನ ಸಂಪೂರ್ಣ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಫಸ್ಟು ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಾವು ಇದನ್ನು ಪಕ್ಕಕ್ಕೆ ಇವಾಗ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ಒನ್ ಅವರು ನಾವು ಮುಚ್ಚಿಡಬೇಕು. ಹಾಗೆ ಮಧ್ಯದಲ್ಲಿ ನಾವು ಇದನ್ನು ಒಂದು ಎರಡರಿಂದ ಮೂರು ಬಾರಿ ನಾವು ಇದನ್ನು ಮಿಕ್ಸ್ ಮಾಡಿ ಮಾಡಿ ನಾವು ಇದನ್ನು ಮತ್ತೆ ನಾವು ಮುಚ್ಚಳನ ಮುಚ್ಚಿಡಬೇಕಾಗತ್ತೆ. ನೋಡಿ, ಪಾಕ ಇಲ್ಲಿ ಏನಿದೆ ಇದೆಲ್ಲ ಕಂ ಸಂಪೂರ್ಣ ಅಬ್ಸರ್ವ್ ಆಗಬೇಕು ಈ ಕ ಒಂದು ಬೂಂದಿಗೆ. ಈಗ ಮತ್ತೊಮ್ಮೆ ಇವಾಗ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗುತ್ತೆ ಅದು ಸಂಪೂರ್ಣ ಅದು ಅಬ್ಸರ್ವ್ ಆಗಬೇಕು ಬೂಂದಿಗೆ. ನೀವು ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡಿ ಸುಮಾರು ಒನ್ ಅವರ್ವರೆಗೂ ಬಿಟ್ಟರೆ ಸಾಕು. ಬಟ್ ಒಂದೂವರೆ ಅವರ್ ಬಿಟ್ಟರೂ ಸಾಕಾಗತ್ತೆ. ನಾನಿಲ್ಲಿ ಒಂದು ಕಾಲು ಅವರ್ ಬಿಟ್ಟಿದ್ದೆ ನಾನು ಬೂಂದಿನ. ನೋಡಿ, ಈಗ ನೋಡಿ ಕಾಣಿಸ್ತಾ ಇದೆ ನಿಮ್ಗೆ ಇವಾಗ ಸಂಪೂರ್ಣ ಇದು ಇವಾಗ ಅಬ್ಸರ್ವ್ ಆಗಿದೆ ಬೂಂದಿಗೆ. ಈಗ ಇದು ರೆಡಿ ಆಗಿದೆ. ಇವಾಗ ಒಂದು ಎರಡರಿಂದ ಮೂರು ಸೌಟು ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇದರಲ್ಲಿ ಒಂದು ಮೂರು ಸೌಟಷ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಇವಾಗ ನಾನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಉಂಡೆ ಕಟ್ಟಬೇಕಾದ್ರೆ ನಮಗೆ ಒಂದು ಹದ ಸಿಗುತ್ತೆ. ಹಾಗಾಗಿ ನಾವು ನಾವು ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಇದನ್ನು ರೆಡಿ ಆಗಿದೆ. ಇದನ್ನು ಕೂಡ ಇವಾಗ ನಾನು ಬೂಂದಿಗೆ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ನಾವು ಡ್ರೈ ಫ್ರೂಟ್ಸ್ಗಳನ್ನು ಸಹ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ಫಸ್ಟು ನಾವು ಕೈಯಲ್ಲಿ ಚೆನ್ನಾಗಿ ನಾವು ಇದನ್ನು ನಾದ್ಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬಾ ಈಸಿ, ಹಾಗೆ ತುಂಬಾ ರುಚಿಯಾಗಿರುತ್ತೆ. ಯಾರು ಬೇಕಾದರೂ ಇದನ್ನು ಟ್ರೈ ಮಾಡ್ಬೋದು. ಬಟ್ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೀವು ನೋಡಿದ್ರೆ ಮಾತ್ರ ಅರ್ಥ ಆಗೋದು. ನೋಡಿ, ಇವಾಗ ಉಂಡೆನ ನಾನಿಲ್ಲಿ ಮೀಡಿಯಮ್ ಸೈಜಾಗಿ ಕಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಹದವಾಗಿ ನೀವು ಇದನ್ನು ಉಂಡೆನ ನೀವು ಕಟ್ಕೊಳ್ಬೋದು. ಬೇಕಾದರೆ ಇನ್ನೂ ದಪ್ಪ ಕೂಡ ನೀವಿಲ್ಲಿ ಕಟ್ಕೊಳ್ಬೋದು, ಯಾವ ಸೈಜಲ್ಲಿ ಬೇಕಾದ್ರೂ. ನೋಡಿ, ನಾನು ಮತ್ತೆ ಇದಕ್ಕೆ ಯಾವುದೇ ರೀತಿ ನಾನಿಲ್ಲಿ ತುಪ್ಪನ ಬಳಸ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ತುಂಬಾ ಈಸಿ. ನಾವೇ ನಮ್ಮ ಕೈಯಾರೆ ನಾವು ಮಾಡಿ ನಮ್ಮ ದೇವರಿಗೆ ನಾವು ನೈವೇದ್ಯ ಮಾಡೋದ್ರಿಂದ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ. ನಾನಿಲ್ಲಿ ಎರಡು ಕೈನೂ ಬಳಸಿನೂ ಸಹ ಉಂಡೆನ ಕಟ್ಟಿ ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು ಒಂದು ಅರ್ಧ ಗಂಟೆ ನಾವು ಹಾಗೆ ಬಿಡಬೇಕಾಗತ್ತೆ. ಇದು ಚೆನ್ನಾಗಿ ಹೊಂದ್ಕೋಬೇಕು. ಇವಾಗ ಇದು ರೆಡಿ ಆಗಿದೆ. ಇದು ಇವಾಗ ನಾನು ಬಾಳೆ ಎಲೆ ಮೇಲೆ ಇವಾಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಗಣಪತಿ ಬಪ್ಪಾಗೂ ಕೂಡ ನಾನು ನೈವೇದ್ಯನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನಾಳೆ ಎಲ್ಲ ಗಣೇಶ ಹಬ್ಬ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ. ಏನಾದರೂ ಒಂದು ಸ್ವೀಟ್ ಮಾಡಬೇಕು ನಮ್ಮ ಹಬ್ಬದಲ್ಲಿ, ಗೌರಿ ಗಣೇಶ ಹಬ್ಬದಲ್ಲಿ ಅಂತ ಅಂದಾಗ ಈ ಒಂದು ರೆಸಿಪಿನ ಖಂಡಿತ ಟ್ರೈ ಮಾಡಿ. ತುಂಬಾ ಈಸಿ, ನೋಡಿದ್ರಲ್ಲ, ತುಂಬ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ಹಾಗೆ ಎಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎಲ್ಲರೂ ಬಾಳಲ್ಲೂ ಒಂದು ಬೆಳಕನ್ನು ತರಲಿ ಗಣಪತಿ ಬಪ್ಪ, ಹಾಗೆ ನಮ್ಮ ಗೌರಿ ಅಮ್ಮ. ಹಾಗೆ ತುಂಬ ಸಂತೋಷ ಆಯಿತು ಈ ಒಂದು ರೆಸಿಪಿನ ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದು. ಹಾಗೆ ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಹಾಗೆ ವಿಡಿಯೋನ ನೋಡಿದ್ದಕ್ಕಾಗಿ ಬಹಳ ಧನ್ಯವಾದಗಳು ಸ್ನೇಹಿತರೆ. ನೋಡಿ, ಈಗ ಒಂದನ್ನು ನಾನಿವಾಗ ಮುರಿದು ಸಹ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಜಸ್ಟ್ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟಿದ್ದು, ನೀವು ಬೇಕಾದರೆ ಒಂದು ಹಾಫ್ ಆನ್ ಅವರ್ ಬಿಡಿ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.